ಒಳ್ಳೆ ಫಿಲಮ್ ಬರುತ್ತೆ ಅಂತ ಅನ್ಕೋಬಹುದು. ನಾವು ಲಾಂಚಿಂಗ್ ನೋಡಿದ ಪ್ರಕಾರ, ಟ್ರೈಲರ್ ಲಾಂಚ್ ಪ್ರಕಾರ ಚೆನ್ನಾಗಿದೆ. ಎಲ್ಲರೂ ಒಳ್ಳೆ ಒಳ್ಳೆ ಆ್ಯಕ್ಟನ್ನು ಮಾಡಿದ್ದಾರೆ ಅನ್ನೋ ಒಂದು ನಂಬಿಕೆ, ಭರವಸೆ ಬರುತ್ತೆ. ಸಕ್ಸಸ್ಫುಲ್ಲಾಗಿ ಆಡಿಯನ್ಸ್ಗೆ ಇಷ್ಟ ಆಗೋ ರೀತಿಯಲ್ಲಿ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ನಾನು, ನಮ್ಮ ನಾಗೇಂದ್ರ, ಎಲ್ಲ ಹಿತೈಷಿಗಳು ಸಮ್ಮುಖದಲ್ಲಿ ಇವತ್ತು ಕಿರಿಕ್ ಲಾಂಚಿಂಗ್ನ ಮಾಡಿದ್ದೀವಿ. ಇದು ಇನ್ನು ಮುಂದೆ ಆದಷ್ಟು ಬೇಗ ಚಿತ್ರ ಒಂದು ಸ್ಟುಡಿಯೋಗಳಲ್ಲಿ ಹೊರಹೊಮ್ಮಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಶುಭವನ್ನು ಹಾರೈಸಿ, ಇಲ್ಲಿ ಹೆಚ್ಚು ಭಾಷಣ ಮಾಡೋದೇನೆಲ್ಲ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸ್ತೀನಿ.
ಇಲ್ಲೆಲ್ಲ ಸಿನಿಮಾ ಪ್ರೇಮಿಗಳೇ ನಾವಿರೋದು. ಹಾಗೆಯೇ ಈ ಟೀಮ್ ನೋಡಿದ್ರೆ ನನಗೆ ಹ್ಯಾಪಿ ಬರ್ಡೇ ಟೀಮ್ ಜ್ಞಾಪಕ ಬರುತ್ತೆ. ಯಾಕಂದರೆ ಅವತ್ತು ನಾವೆಲ್ಲ ನಾಗಮಂಗಲದವ್ರು ಸೇರ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ. ಇವತ್ತು ನಾಗಮಂಗಲದ ಬಹಳಷ್ಟು ಕಲಾವಿದರು, ತಂತ್ರಜ್ಞರು ಈ ಸಿನಿಮಾದಲ್ಲಿದ್ದಾರೆ. ಎಲ್ಲರಿಗೂ ಯಶಸ್ಸಾಗಲಿ, kirik party ರೇಂಜ್ಗೆ ಈ ಫಿಲಮ್ ಹೋಗಲಿ ಕಿರಿಕ್ ಅಂತ. ಸೊ ಟ್ರೇಲರ್ ಇನ್ನೂ ನೋಡಿಲ್ಲ, ನೋಡ್ತೀನಿ. ಹಾಗೆ ಪ್ರತಿಯೊಬ್ಬರು ಸುರೇಶ್ ಅಣ್ಣನ ಥರ ಈ ಫಿಲಮಲ್ಲಿ ಇನ್ವೆಸ್ಟ್ ಮಾಡಿರೋ ಪ್ರೊಡ್ಯೂಸರ್ಸ್ ದುಡ್ಡು ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಹದಿನೈದು ವರ್ಷಗಳಿಂದ ಒಬ್ಬ ಕಾಂಟ್ರಾಕ್ಟರ್ ಆಗಿ, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಆಗಿ ನನ್ನ ಗುರುಗಳು ಬಂದಿದ್ದಾರೆ ಇಲ್ಲಿ. ಹದಿನೈದು ವರ್ಷದಿಂದ ನನಗೆ ಕೆಲಸ ಕೊಡ್ತಾ ಇದ್ದಾರೆ. ಅವ್ರ ಜೊತೆ ಜರ್ನಿ ಮಾಡಿರೋದೇ ಒಂದು ಒಂದು ಸಾಧನೆ. ಆ ಸಾಧನೆಯ ಜೊತೆಗೆ ಇವತ್ತು ಕಿರಿಕ್ ಚಿತ್ರನ ನಿರ್ಮಾಣ ಮಾಡ್ತಾ ಇದ್ದೀನಿ, ಅದು ಇನ್ನೊಂದು ಸಾಧನೆ ಅಂತ ಹೇಳ್ತೀನಿ. ನನ್ನ ನನ್ನ ತಂದೆ ತಾಯಿಗಳು ಹೆಮ್ಮೆಯಿಂದ ಹೇಳ್ತೀನಿ, ಅವರು ಒಬ್ರು ಕೂಲಿ ಕಾರ್ಮಿಕರು. ಆ ಕೂಲಿ ಕಾರ್ಮಿಕರ ಮಗನಾಗಿ ನಾನೇನೋ ಒಂದು ಸಾಧನೆ ಮಾಡ್ಬೇಕಂತ, ಜೀವನ ಕಟ್ಕೋಬೇಕಂತ ಬೆಂಗಳೂರು ಬಂದು ನಿಮ್ಮೆಲ್ಲರ ಮುಂದೆ ಈ ಸಾಧನೆ ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಕಿರಿಕ್ ಚಿತ್ರ ಹೇಗೆ ನಿರ್ಮಾಣ ಆಯಿತು ಅಂತ ಹೇಳಕ್ ಬರ್ತೀನಿ. ನನಗೆ ತುಂಬಾ ವರ್ಷಗಳಿಂದ, ಒಂದು ಹತ್ತು ವರ್ಷಗಳಿಂದ, ಕಳೆದ ಹತ್ತು ವರ್ಷಗಳಿಂದ ಸಿನಿಮಾದಲ್ಲಿ ಟಚ್ ಇದ್ರು ಕೆಲವು ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು, ನನ್ನ ಸ್ನೇಹಿತರು ಇಲ್ಲೆಲ್ಲ ಬಂದಿದ್ದಾರೆ. ಅವ್ರ ಮುಖಾಂತರ ಒಂದು ಸಿನಿಮಾ ನಿರ್ಮಾಣ ಮಾಡೋಣ ಅಂತ ಬಂತು. ಒಂದು ನಮ್ಮ ನಾಗತಳ್ಳಿ ಗಂಗಾಧರ್ ಅವರು, ನನ್ನ ಹತ್ರ ಒಂದು ಕತೆ ಇದೆ ಸರ್, ಒಂದು ಹಳ್ಳಿ ಸ್ಟೋರಿ ಕಾನ್ಸೆಪ್ಟ್ ಇದೆ, ಅದು ಒಂದು ಚಿತ್ರ ಮಾಡ್ಬೇಕಂತ ನಂಗೆ ತುಂಬ ಆಸಕ್ತಿ ಇದೆ ಅಂತ. ನನಗೂ ಕೂಡ ನನಗೆ ಚಿತ್ರರಂಗದ ಮೇಲೆ ತುಂಬ ಒಲವಿತ್ತು. ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಗುರುತಿಸ್ಕೋಬೇಕು ಅನ್ನೋದು ನನ್ನಲ್ಲಿ ಇತ್ತು.
I mean ಯಾವಾಗಲೂ ಕಿರಿಕ್ ಮಾಡ್ಕೊಂಡು ಜಗಳ ಆಡ್ತಾ ಇರ್ತಾರೆ, ಅವ್ರು ಹೇಗೆ ಲವ್ ಮಾಡ್ತಾರೆ? ಸೊ ಅದು ಕೂಡ ಆ ಕಿರಿಕ್ದು ಒಂದು ಪಾರ್ಟ್. ಸೊ ತುಂಬಾ ಚೆನ್ನಾಗಿದೆ. ನಾನು ತುಂಬಾ ಖುಷಿ ಪಟ್ಟು ಮಾಡಿದ್ದೀನಿ. ಫಸ್ಟ್ ಡೇನೆ ಕಾಡಿಗೆ ಕರ್ಕೊಂಡೋಗಿ ಶೂಟಿಂಗ್ ಮಾಡಿದ್ದಾರೆ. ಸೊ ನಾನು ಅನ್ಕೊಂತ ಇದ್ದೆ ಇನ್ನು ಎಲ್ಲೆಲ್ಲಪ್ಪ ಕರ್ಕೊಂಡು ಹೋಗ್ತಾರೆ ಇವರು ಶೂಟಿಂಗಿಗೆ ಅಂತ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆ. ಎಂಟೈರ್ ಶೂಟ್ ನಾನು ಸಖತ್ತಾಗಿ ಎಂಜಾಯ್ ಮಾಡಿದ್ದೀನಿ. ಈಗ ವೇಟ್ ಮಾಡ್ತಾ ಇದ್ದೀನಿ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಹಾಗೆ ನರ್ವಸ್ ಕೂಡ ಇದೆ.
ಈ ಸಿನಿಮಾದಲ್ಲಿ ಕಿರಿಕ್ ಯಾರು ಅಂತ, ಯಾಕಂದ್ರೆ ಇಲ್ಲಿ ಬಂದು ಎಲ್ಲ ಟೀಮವ್ರು ಹೇಳ್ತಾ ಇದ್ರು, ನಮ್ಮ ಡಿ ಒ ಪಿ ನಮ್ಮ ಸ್ನೇಹಿತ ಕೀರ್ತಿ ಅವನೇ ಕಿರಿಕು ಅಂತ, ಯಾಕಂದ್ರೆ ಅವನೇ ಬಾಸ್ ಅಂತ ಹೇಳ್ತಾ ಇದ್ರು. ಸೊ ಹೀಗಾಗಿ ಕಿರಿಕ್ ಅನ್ನೋದು ಹೇಗೆ ಬಂತು ಈ ಸಿನಿಮಾಗೆ? ನಮಗೊಂದು ಕುತೂಹಲ. ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಕಿರಿಕ್ ಎಲ್ಲಿಂದ ಶುರು ಆಯಿತು, ಕಥೆಯಿಂದನೋ ಅಥವಾ ನಾಯಕ ನಟನಿಂದನೋ ಡೈರೆಕ್ಟ್ರಿಂದನೋ ಪ್ರೊಡ್ಯೂಸರಿಂದನೋ ಅಂತೇಳಿ. ಬಟ್ ವೆರಿ ಕ್ಯಾಚಿ ಇದೆ ಕಿರಿಕ್ ಅನ್ನೋದು ಒಂದು ಟೈಟ್ಲು, ತುಂಬ ಚೆನ್ನಾಗಿದೆ. ಅದು ನಮ್ಮ ಸ್ನ ಕೀರ್ತಿ ಹೇಳ್ದಂಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕಿರಿಕ್ ಮಾಡ್ಕೊಂಡು ಮಾಡಿ ಇಲ್ಲಿವರೆಗೂ ಬಂದ್ವಿ ಅಂತ. ಬಟ್ ಥಿಯೇಟ್ರಿಗೆ ಏನೂ ಕಿರಿಕ್ ಆಗದೆ ಚೆನ್ನಾಗಿ ಸಿನಿಮಾ ಓಡಲಿ ಅಂತ ನಾನು ಹಾರೈಸ್ತೀನಿ.
ಕಿರಿಕ್ ಸಿನಿಮಾ ಬಹುತೇಕ ತೊಂಬತ್ತು ಭಾಗ ಎಲ್ಲ ನಮ್ಮೂರು ಹುಡುಗರು ಮಾಡಿರೋಂಥ ಸಿನಿಮಾ. ನಮ್ಮ ನಾಗಮಂಗಲ ಭಾಗ, ಬಸರಾಳು, ಬಿಂಡಿಗನೊಲೆ ಪೂರ್ತಿ ಈ ಭಾಗದ ಗೆಳೆಯರು ಮಾಡಿರುವಂಥ ಸಿನಿಮಾ. ಅದೇ ಪ್ರೀತಿಯಿಂದ ಚೆಲುವಣ್ಣ ಆಗಲಿ, ನಾನಾಗಲಿ, ನಮ್ಮ ಸಚಿನ್ ಆಗಲಿ ಇಲ್ಲಿ ಬಂದಿರೋದು ಅದು ನಮ್ಮ ಭಾಗದ ಹುಡುಗರು ಅಂತ. ಹೊಸದಾಗಿ ಏನೋ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಪ್ರತಿ ಸಿನಿಮಾ ಒಂದು ಹೊಸ ಪ್ರಯತ್ನ, ಹೊಸ ಆಲೋಚನೆಗಳು. ಈ ಸಿನಿಮಾದ ಆಲೋಚನೆಗಳು ಕೂಡ ನಾನು ಟ್ರೈಲರ್ನ ಪೂರ್ತಿ ನೋಡಿದೆ ನಿಂತ್ಕೊಂಡು. ಟ್ರೈಲರಲ್ಲಿ ಆ್ಯಸ್ ಯೂಶುವಲ್ ನಮ್ಗೆ ಇವತ್ತಿನ ಒಂದು ಅಬ್ಬರದ ಇದು ಇದೆ, ಸಿನಿಮಾದಲ್ಲಿ ಏನೋ ಒಂದಷ್ಟು ವಿಷಯ ಇದೆ ಅನ್ನುವ ಎಲ್ಲ ಲಕ್ಷಣವು ಸಿನಿಮಾಗೆ ತುಂಬ ಒಳ್ಳೆಯದಾಗಲಿ. ನಿರ್ದೇಶಕರಿಗೆ ಸ್ವಲ್ಪ ಸಭಾ ಕಂಪನ, ಆದರೆ ಸಿನಿಮಾ ಶಾರ್ಟ್ಸ್ ನೋಡಿದ್ರೆ ಗೊತ್ತಾಗತ್ತೆ ಚೆನ್ನಾಗಿ ಬಂದಿದೆ ಅಂತ.
ಆಕ್ಚುಲಿ ಕೆಳಗಡೆ ಹೊರಗಡೆ ಬರ್ಬೇಕಾದ್ರೂ ಸಹ ಕಿರಿಕ್ ಆಗ್ತು. ಅದು ಯಾವ ವಿಷಯಕ್ಕೆ ಆಗ್ತದೆ ಅಂತ ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಹಾಗಾಗಿ ವೇದಿಕೆ ಮೇಲೂ ಸಹ ಹಾಗೆ ನಾವು ಇಲ್ಲಿ ನಿಲ್ಬೇಕಾದಾಗ ಕಿರಿಕಾಯ್ತು, ಚೇರ್ ಹಿಂದೆ ಮುಂದೆ ಆಗ್ಬಿಟ್ಟಿದ್ದು, ಎಳ್ಕೊಳ್ಬೇಕಾದ್ರೆ ಕಿರಿಕಾಯ್ತು. ಹೀಗೆ ಪ್ರತಿಯೊಂದು ಭಾಗದಲ್ಲಿ ಕಿರಿಕ್ ಆಗ್ತಾನೆ ಇರ್ತದೆ. ಅದು ಆ ಟೈಟ್ಲನ್ನೇ ಇಟ್ಕೊಂಡು ಇವತ್ತು ಕಿರಿಕ್ ಅಂತ ಮಾಡಿದ್ದಾರೆ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಸಿನಿಮಾದಲ್ಲಿ ಹೀರೋ ಯಾವ ರೀತಿ ಸ್ಟ್ರಗಲ್ ಮಾಡ್ತಾನೆ, ಅದ್ರ ಹಿಂದೆಗಡೆ ಯಾವ ರೀತಿ ಹೀರೋಯಿನ್ ಕಿರಿಕ್ ಮಾಡ್ತಾ ಹೋಗ್ತಾ ಇರ್ತಾಳೆ ಅಂತ. ಇಲ್ಲಿ ಹೀರೋಗಿಂತ ಹೀರೋಯಿನೇ ಜಾಸ್ತಿ ಕಿರಿಕ್ ಮಾಡ್ತಾ ಇರ್ತಾಳೆ. ಯಾಕಂದ್ರೆ ನಾವ್ ಈ ಟ್ರೈಲರ್ ಅಲ್ಲಿ ನೋಡಿದ್ವಿ, ಎರಡು ಭಾಗದಲ್ಲಿ ಅವಳೇ ಗುದ್ದಿರ್ತಾಳೆ, ಆದ್ರೂ ಗುದ್ದಿದ್ಯಾರು ಅಂತ ಅವಳೇ ಹೇಳ್ತಾಳೆ. ಸೊ ಈ ತರದ ಹೋಗ್ತಕ್ಕಂಥದ್ದೊಂದು.